ಸರ್ಕಾರಕ್ಕೆ ಮುಡದ ಮಾಜಿ ಆಯುಕ್ತ ನಟೇಶ್ ಸುಳ್ಳು ಹೇಳಿದ್ದಾರೆ ಆರ್ಟಿಐ ಕಾರ್ಯಕರ್ತ ಗಂಗರಾಜು ಮೈಸೂರು ಮೂಡ ದಾಖಲೆಗಳಲ್ಲಿನ ಗೊಂದಲಗಳು ಬಹಿರಂಗವಾಗಿವೆ ಗಂಗರಾಜು ತೀವ್ರ ಆಕ್ರೋಶ ಸಿಎಂ ಸಿದ್ದರಾಮಯ್ಯನವರ ಪತ್ನಿಗೆ ಭೂಮಿ ದಾನವಾಗಿ ಸಿಕ್ಕಿದ್ದ ಮಾರಾಟ ಮಾಡಿದ್ದ ಗಂಗರಾಜು ಪ್ರಶ್ನೆ ಮೂಡ ಮಾಜಿ ಆಯುಕ್ತ ನಟೇಶ್ ದೊಡ್ಡ ಭ್ರಷ್ಟ ಲೋಕಾಯುಕ್ತ ಕಚೇರಿ ಮುಂದೆ ಕಪ್ಪು ಬಟ್ಟೆ ಪ್ರದರ್ಶನ ಸಿಎಂ ಬಾಮೈದ ತಮ್ಮ ತಂಗಿಗೆ ಅರಿಶಿನ ಕುಂಕುಮಕ್ಕಾಗಿ ದಾನ ನೀಡಿದ್ದ ಭೂಮಿ ಎಂಬುದೇ ಸುಳ್ಳು ಮಾಜಿ ಆಯುಕ್ತ ನಟೇಶ್ ಬರೆದ ಪತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯಿಂದ ಪಾರ್ವತಿಯವರಿಗೆ ಮಾರಾಟ ಎಂದು ಉಲ್ಲೇಖ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಭೂ ಹಗರಣ ಇಂದು ನಾಳೆಗೆ ಮುಗಿಯುವಂತೆ ಕಾಣ್ತಿಲ್ಲ ದಿನಕ್ಕೊಂದು ದಾಖಲೆ ಗಂಟೆಗೊಂದು ಹೇಳಿಕೆ ರಾತ್ರಿ ಎಲ್ಲ ವಿಚಾರಣೆ ಪ್ರತಿನಿತ್ಯ ಒಂದಲ್ಲೊಂದು ಮೂಡ ಕುರಿತ ಭ್ರಷ್ಟಾಚಾರದ ಸತ್ಯಾಸತ್ಯತೆಗಳು ಹೊರಬತ್ತಿವೆ ಈ ನಡುವೆ ಲೋಕಾಯುಕ್ತ ತನಿಖೆಗೆ ಹಾಜರಾದ ಮೂಡಾದ ಮಾಜಿ ಆಯುಕ್ತ ನಟೇಶ್ ವಿರುದ್ಧ ಸಾಮಾಜಿಕ ಹೋರಾಟಗಾರ ಗಂಗರಾಜುರವರು ಲೋಕಾಯುಕ್ತ ಕಚೇರಿ ಆವರಣದಲ್ಲಿ ಪಟ್ಟೆ ಪ್ರದರ್ಶಿಸಿ ನಟೇಶ್ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ ಸರ್ಕಾರಕ್ಕೆ ಮೋಡಾ ಮಾಜಿ ಆಯುಕ್ತ ನಟೇಶ್ ಸುಳ್ಳು ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರ ಧರ್ಮಪತ್ನಿ ಶ್ರೀಮತಿ ಪಾರ್ವತಿಯವರಿಗೆ ಭೂಮಿ ದಾನವಾಗಿ ಸಿಕ್ಕಿದ್ದ ಅಥವಾ ಮಾರಾಟ ಮಾಡಿ ಸಿಕ್ಕಿದ್ದ ಎಂದು ಪ್ರಶ್ನಿಸಿದ್ದಾರೆ ಅಂದಿನಿಂದ ಇಂದಿನವರೆಗೂ ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ತಮ್ಮ ತಂಗಿಗೆ ಹರಿಷಿನ ಕುಂಕುಮಕ್ಕಾಗಿ ದಾನವಾಗಿ ಭೂಮಿಯನ್ನು ನೀಡಿದ್ದಾರೆಂದು ಮಾಹಿತಿ ಕೊಡ್ತಿದ್ರು ಆದರೆ ಇಂದು ಮೋಡಾದಲ್ಲಿನ ದಾಖಲೆಗಳಲ್ಲೇ ಕೆಲವು ಗೊಂದಲಗಳು ಬಹಿರಂಗವಾಗಿವೆ ಈ ಮೂಲಕ ಜನರಿಗೆ ಸತ್ಯಾಸತ್ಯತೆಯ ದರ್ಶನವಾಗ್ತಿದೆ ಎಂದು ಕಾರವಾಗಿ ನುಡಿದಿದ್ದಾರೆ ಆರ್ಟಿಐ ಕಾರ್ಯಕರ್ತರಾದ ಗಂಗರಾಜು ಕಸಬಾ ಹೋಬಳಿ ಕೆಸರೆ ಗ್ರಾಮದ ನಾನೂರ ಅರವತ್ನಾಲ್ಕು ಸರ್ವೆ ನಂಬರ್ ಮೂರು ಎಕರೆ ಹದಿನಾರು ಕುಟ್ಟು ಜಮೀನು ಸಂಬಂಧಪಟ್ಟ ಬದಲಿ ಭೂಮಿ ಕೊಡುವ ವಿಷಯಕ್ಕೆ ಸಂಬಂಧಪಟ್ಟ ಸರ್ಕಾರದ ಸೂಕ್ತ ನಿರ್ದೇಶನ ಕೋರಿ ನಟೇಶನ್ ಅವರು ಈಗಿದ್ದಂತಹ ಒಳಗಡೆ ಎನ್ಕ್ವರಿ ಬದಿ ನಟೇಶ್ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರೀತಾನೆ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪತ್ರ ಬರ್ಬೋದು ನಿರ್ದೇಶನ ಕೋರ್ತನೆ ಸ್ವಾಮಿ ಈ ಥರ ಭೂಮಿ ಭೂಮಿ ಕೇಳ್ತಾ ಇದ್ದಾರೆ ನಾವು ಅರವತ್ತು ನಲವತ್ತು ಕೂಡ ಕೊಪ್ಕೊಂಡಿದ್ದೀವಿ ಲಲ್ಲ ಕನ್ನ ಐದನ್ನ ಪರಿಹಾರ ಕೂಡ ಕೊಪ್ಕೊಂಡಿದ್ದೀವಿ ಅಂತ ಹೇಳಿ ಅದಕ್ಕೆ ನಿರ್ದೇಶನ ಕೋರಿ ಪತ್ರ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರೀತಾನೆ ಆ ಪತ್ರದಲ್ಲಿ ಏನು ಹೇಳ್ತಾನೆ ಅಂದರೆ ಸದರಿ ಮೂರು ಎಕರೆ ಹದಿನಾರು ಕೋಟೆ ಜಮೀನನ್ನು ಶ್ರೀ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಎಂಬವರು ಶ್ರೀಮತಿ ಪಾರ್ವತಿ ಎಂಬವರಿಗೆ ಮಾರಾಟ ಮಾಡಿದ್ದು ಅಂತ ಹೇಳಿದಾನೆ ನಟೇಶ್ ಪಾರ್ವತಿಯವರಿಗೆ ಮಲ್ಲಿಕಾರ್ಜುನ ಸ್ವಾಮಿ ಮಾರಾಟ ಮಾಡಿದ್ದಾರೆ ಅಂತ ಹೇಳಿದಾನೆ ಈ ನಟೇಶ್ ಇದೆ ಭ್ರಷ್ಟ ಇದು ಸಿದ್ದರಾಮಯ್ಯನವರ ಪಾರು ಪತ್ನಿ ಹೇಳ್ತಾ ಇರೋದು ಸತ್ಯನಾ ಇಲ್ಲ ನಟೇಶ್ ಹೇಳಿರೋದು ಸತ್ಯನಾ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾನೆ ಅಂದರೆ ಅರ್ಥ ಇದರೊಳಗೆ ಭ್ರಷ್ಟಾಚಾರದ ಕೂಪ ಭ್ರಷ್ಟಾಚಾರನ ಬ ಈ ಒಂದು ಭ್ರಷ್ಟ ನಟೇಶ್ ಮಾಡಿರೋಂಥ ಕೆಲಸದಿಂದ ಇವತ್ತು ಐದಾರು ಸಾವಿರ ಕೋಟಿ ಹಗರಣ ಮೂಡೋದಾಗಕ್ಕೆ ಇಷ್ಟೆಲ್ಲ ನಾವು ನೀವುಗಳೆಲ್ಲ ನಿಂತ್ಕೋಬೇಕಾಗಿರೋದು ಬೀದಿನಲ್ಲಿ ಹಾಗಾಗಿ ಸರ್ಕಾರಕ್ಕೆ ತಪ್ಪು ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ಸರ್ಕಾರ ಕೂಡಲೇ ಇವನ ವಿರುದ್ಧ ಕ್ರಮ ತಗೋಬೇಕು ಮತ್ತೆ ಒಳಗಡೆ ಇದಾನೆ ಇವಾಗ ಲೋಕಾಯುಕ್ತರು ತಕ್ಷಣ ಅವನು ಬಂಧಿಸಬೇಕು ಹೊರಗಡೆ ಬರೋಕ್ಕೆ ಬಿಡಬಾರ್ದು ಅವನನ್ನು ಇವಾಗ ತಕ್ಷಣ ಬಂಧಿಸಬೇಕು ಮಾಧ್ಯಮದವರುದ್ದು ಅರಿಯಾಯ್ತಾನಂತೆ ಯಾವ ನೈತಿಕತೆ ಇದೆ ಇವನಿಗೆ ಏನು ತಿಳ್ಕೊಂಡಾನೆ ಮಾಧ್ಯಮದವ್ರು ಅಂದ್ರೆ ಇವರು ಏನು ಇವರು ಮನೆ ಕಸ ಕೊಡೋದು ಇದು ಅಂತ ತಿಳ್ಕೊಂಬಿಟ್ಟವನು ಸೌಜನ್ಯದಿಂದ ಉತ್ತರ ಕೊಡಬೇಕು ಅವನಿಗೆ ಇದ್ರೆ ಅದನ್ನು ಹೊರತುಪಡಿಸಿ ಇಲ್ಲ ನಾನು ಉತ್ತರ ಕೊಡೋಕೆ ಸಕ್ಕೆ ಶಕ್ತಿನಲ್ಲ ಅಂತ ಹೋಗ್ಬೇಕು ಅದನ್ನೊಟ್ಟು ಮಾಧ್ಯಮದ ಅರಿಯ ಅಂತದ್ದು ಏನಿದೆ ಅವನು ಮಾಡಿರೋದು ಭ್ರಷ್ಟಾಚಾರ ಮಾಡಿರೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ ಮೂಢ ಅಕ್ರಮದ ಬಗ್ಗೆ ಇವನೇ ಬೂಡ ಅಕ್ರಮದ ರೂವಾರಿ ಈ ಒಂದು ಪತ್ರ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದು ಬರೆದ ಮೇಲೆ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಾರ್ವತಿ ಅವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ಬದಲಿ ನಿವೇಶನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಧಿಕೃತ ಜಾಪನ ಓಡಿಸ್ಬೇಕಾರೆ ಯಾಕೆ ಸರ್ ಓಡಿಸ ಅವನು ಇಡಿಯೇಟ್ ಹದಿನಾಲ್ಕು ಏಳು ಈ ಒಂದು ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೊಂದರ ಪತ್ರ ಬರೆದು ಸರ್ಕಾರದ ನೂರು ಸೂಕ್ತ ನಿರ್ದೇಶನ ಕೋರಿರ್ಬೇಕಾದ್ರೆ ಆ ಪತ್ರ ನಿರ್ದೇಶನ ಬರೋವರೆಗೂ ಯಾಕೆ ಇವನು ಕ್ರಮ ತೊಗೊಂಡ ಅದಕ್ಕಿಂತ ಮುಂಚೆ ಯಾಕೆ ತಗೊಂಡ ಕ್ರಮ ಏನು ಇವನಿಗೆ ಅರ್ಜೆಂಟ್ ಇತ್ತು ಯಾರು ಒತ್ತಡ ಇತ್ತು ಹಂಗಾದ್ರೆ ಹಾಗಾಗಿ ಇದರಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳ್ಕಾಡಿದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಅನ್ನೊಂದು ಎರಡು ಸಾವಿರದ ಇಪ್ಪತ್ತರ ನಿರ್ಣಯ ಅಂತ ಹೇಳ್ತಾನಲ್ಲ ಸರ್ ಏನು ನಿರ್ಣಯ ತೊಗೊಂಡ ಅವನು ಮುಚ್ಚಿಟ್ಟವನಲ್ಲಿ ನಿರ್ಣಯನ ಆಗಿಲ್ಲ ಸಬ್ಜೆಕ್ಟ್ ಮುಂದಕ್ಕೆ ಹೋಗಿದೆ ಲೋಕಾಯುಕ್ತ ಸರ್ ಲೋಕಾಯುಕ್ತರು ಈಗ ಒಳಗಡೆ ಕೂರ್ಸ್ಬಿಟ್ಟು ಅವನೇ ಟೀ ಕೊಟ್ಟಿದ್ದಾರೆ ಟೀ ಕೊಟ್ಬಿಟ್ಟು ಕೂರ್ಸಿ ಕಳಿಸಿರ್ತಾರೆ ಕಳ್ಳನ ಅವರಿಂದ ಏನ್ ನ್ಯಾಯ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ ಅವರೇ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಿದ್ದಾರೆ ಲೋಕಾಯುಕ್ತರು ಅವನಿಂದ ಅವರಿಂದ ಏನ್ ನ್ಯಾಯ ಸಿಗುತ್ತೆ ನಮಗೆ ಇದನ್ನು ಅವರೇ ಅವನ ಇಡಿ ಇಲ್ಲಿ ನಿಗುರಲ್ಲ ಇಡಿ ಕಚೇರಿಯಲ್ಲಿ ನಿಗಿರಲಿ ಅವನು ಒದ್ದು ಒಳಿಕಾಕ್ತಾರೆ ಅವನನ್ನ ಹಾಗಾಗಿ ಇಲ್ಲಿ ನಮಗೆ ನ್ಯಾಯ ಸಿಕ್ಕಲ್ಲ ಖಂಡಿತ ಸಿಕ್ಕಲ್ಲ ಈ ಲೋಕಾಯುಕ್ತ ಸಂಸ್ಥೆಯನ್ನ ಮುಚ್ಚಾಕದೆ ಉತ್ತಮ ಹಿಂದೆ ಮುಚ್ಚಾಕಿದ್ರು ಸಿದ್ಧರಾಮಯ್ಯನವರು ಅದೇ ಲೋಕಾಯುಕ್ತರು ತನಿಖೆ ಎದುರಿಸಿದರೆ ಈಗ ಮುಚ್ಚಾಕದೇ ಉತ್ತಮ ಭ್ರಷ್ಟಾಚಾರ ತುಂಬಿರು ಎಂಟು ಕೋಟಿ ಹಗರಣದಲ್ಲಿ ಇವರೇ ತಗಲಾಕೊಂಡು ಕೂತಿರ್ಬೇಕು ಇವರಿಂದ ನಾವು ಏನು ಸಿಗುತ್ತೆ ನಮಗೆ ನೋವಾಗುತ್ತೆ ಹಾಗಾಗಿ ಇದನ್ನು ಉನ್ನತ ಮಟ್ಟ ತನಿಖೆ ಹಾಗೂ ಸರ್ಕಾರ ಇದನ್ನು ಸೂಕ್ತವಾಗಿ ಅವನ ಅವನ ವಿರುದ್ಧ ಕ್ರಮ ತಗೋಬೇಕು ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾನೆ ಮಾರಾಟ ಮಾಡಿದ್ದಾರೆ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಿಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ಯಾವ ಮೇಲೆ ಯಾವ ದಾಖಲೆ ಇಟ್ಕೊಂಡಿದ್ದ ಮಾತಾಡ ಮಾಡಕೋನು ಹಾಗಾಗಿ ಕೂಡಲೇ ಲೋಕ ಅವನು ಬಂಧಿಸ್ಬೇಕು ಇವಾಗ ನಾವು ಇಲ್ಲೇನೆ ಕೂರ್ತೀವಿ ಬಿಡಲ್ಲ ಅವನು ಇವತ್ತು ಹೊರಗಡೆ ಬರಲಿ ಅವನು ಹಗರಣ ಬಗೆತಷ್ಟು ಬಯಲಾಗ್ತಿದೆ ಭೂಮಿಯನ್ನು ಪ್ರಾಧಿಕಾರ ವಶಪಡಿಸಿಕೊಂಡ ಕಾರಣದಿಂದ ಅಷ್ಟೇ ವಿಸ್ತೀರ್ಣದ ಭೂಮಿಯನ್ನು ಪ್ರಾಧಿಕಾರದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರಿದರು ಇದಕ್ಕೆ ಪೂರಕವಾಗಿ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದಾರೆ ಆದರೆ ಸರ್ಕಾರ ನಿರ್ಣಯ ಬರುವ ಮುನ್ನವೇ ನಿವೇಶನ ನೀಡಿ ಅಕ್ರಮವೆಸಗಿದ್ದಾರೆ ಮಾಜಿ ಆಯುಕ್ತ ನಟೇಶಿ ಎಂದು ಗಂಗರಾಜು ಗರಂ ಆಗಿದ್ದಾರೆ ಲೋಕಾಯುಕ್ತ ತನಿಖೆ ಕುರಿತು ಅನುಮಾನ ವ್ಯಕ್ತಪಡಿಸಿ ಹಿರಿಯ ಅಧಿಕಾರಿಗಳಿಗೆ ದೂರು ಒಂದೆಡೆಯಾದರೆ ತನಿಖೆಗಾಗಮಿಸಿದ ಮಾಜಿ ಆಯುಕ್ತರ ವಿರುದ್ಧ ಕಪ್ಪು ಪಟ್ಟೆ ಪ್ರದರ್ಶಿಸಿದ ಘಟನೆಗೆ ಮೈಸೂರಿನ ಲೋಕಾಯುಕ್ತ ಕಚೇರಿ ಸಾಕ್ಷಿಯಾಗಿದೆ